ಬೈಲಹೊಂಗಲ ತಾಲೂಕಿನ ನಯಾನಗರ ಸಮೀಪದ ಮಲಪ್ರಭಾ ನದಿ ದಡದಲ್ಲಿ ಬೈಲಹೊಂಗಲ ಗೆಳೆಯರ ಬಳಗದ ಸದಸ್ಯರಿಂದ ಗುರುವಾರ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಯಿತು. ಈ ಭಾಗದ ರೈತರ ಜೀವನಾಡಿ ಮಲಪ್ರಭೆ ನದಿ ದಂಡೆ ಸುತ್ತಮುತ್ತಲೂ ಸಾಕಷ್ಟು ತ್ಯಾಜ್ಯ ಸಂಗ್ರಹವಾಗಿದ್ದು, ಮೂರು ಜಿಲ್ಲೆಗಳ ಕುಡಿಯುವ ನೀರು, ಸಾವಿರಾರು ಎಕರೆ ಹೊಲಗಳಿಗೆ ನೀರಾವರಿ ನೀಗಿಸುವ ನದಿ ಸಾಕಷ್ಟು ಮಲಿನಗೊಳ್ಳುತ್ತಿದ್ದು, ಗೆಳೆಯರ ಬಳಗದ ಸದಸ್ಯರು ನದಿ ಸ್ವಚ್ಛಗೊಳಿಸುವ ಅಭಿಯಾನ ಶುರು ಮಾಡಿದ್ದಾರೆ. ವಾಣಿಜ್ಯ ತೆರಿಗೆ ಉಪ ಆಯುಕ್ತ ಬಾಳೇಶ್ ಸಂಪಗಾಂವ ನೇತೃತ್ವದಲ್ಲಿ ಮೊರಾರ್ಜಿ ದೇಸಾಯಿ ಪ್ರಾಂಶುಪಾಲ ಈರಣ್ಣ ಮುನವಳ್ಳಿ, ಶಿಕ್ಷಕರಾದ ಕಿರಣ್ ಸೊಂಟಕ್ಕಿ, ಮಲ್ಲಿಕಾರ್ಜುನ ಶೆಳ್ಳಿಕೇರಿ, ಯೂನಿಯನ್ ಬ್ಯಾಂಕ್ನ ಗುರುನಾಥ ಕಾರಬಾರಿ, ಉದ್ಯಮಿ ಬಸವರಾಜ ಬಾವಿಮನಿ, ಸಾಮಾಜಿಕ ಕಾರ್ಯಕರ್ತ ಗುರುರಾಜ್ ಮಹಾಜನ, ಈ ಗೆಳೆಯರ ಬಳಗದ ಸದಸ್ಯರು ರಜೆ ದಿನಗಳಲ್ಲಿ ಒಂದೆಡೆ ಸೇರಿ ಸ್ವಚ್ಛತೆ ಕೈಗೊಳ್ಳುವುದು ಇವರ ಉದ್ದೇಶವಾಗಿದೆ. ನದಿ ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಅಗತ್ಯವಿದೆ. ಪ್ರತಿಯೊಬ್ಬರಿಗೂ ಸ್ವಚ್ಛ ನೀರು ದೊರೆಯಬೇಕು ಎನ್ನುವ ನಿಟ್ಟಿನಲ್ಲಿ ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸದಸ್ಯ ಬಾಳೇಶ್ ಸಂಪಗಾಂವ Press Club ವಾರ್ತೆಗೆ ತಿಳಿಸಿದ್ದಾರೆ.